ಇದೊಂದು ಶುಭ ಸಮಾರಂಭ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥದೊಂದು ಸಂದರ್ಭ ನೋಡೋದು ಬಹಳ ಎಂಟು ಮುತ್ತ ಇರ್ತಕ್ಕಂತ ಒಂದು ಚಲನಚಿತ್ರದ ಆಡಿಗೋ ಬಿಡುಗಡೆಯ ಈ ಸಂದರ್ಭದಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು ಕಟ್ಟಿ ಕುಲಕರ್ಣಿ ಮುಕ್ತಾನೆ ನನಗೆ ಹೀಗೆ ಅನಿಸ್ತಾ ಇದೆ ಅಲ್ಲ ಇದೊಂದು ಏನು ಟೀಮ್ ಇದೆ ಅಂದ್ರೆ ಈ ಚಿತ್ರ ತಂಡ ನಿರ್ದೇಶಕರು ಬಂತು ನಿರ್ಮಾಪಕರು ಬಂತು ಕಲಾವಿದರು ಬಂತು ಎಲ್ಲರೂ ಸೇರಿ ಆ ಸಂಗೀತ ಸರಸ್ವತಿಯೇ ಆಗಿರ್ತಕ್ಕಂಥ ಸಂಗೀತದ ಬೆಟ್ಟಿ ಅವರಿಗೆ যে ಸನ್ಕಾರ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಿರಲ್ಲ ದೋತೇಕ ಈ ಒಂದು ಚಿತ್ರ ಚಿತ್ರ ರಂಗದಲ್ಲಿ ಒಂದು ದೊಡ್ಡ ಹೆಸರು ಮಾಡುತ್ತದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಇಲ್ಲಿ ತಾಯಿಯನ್ನ görürಸ್ನಗ್ತದೆ ಒಂದು ಕ್ಷೇತ್ರ ಆಗಿರ್ಬೋದು ಆ ಒಂದು ವ್ಯಕ್ತಿ ಆಗಿರ್ಬೋದು ಸಮಾಜದಲ್ಲಿ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಪಡ್ಕೊಳ್ತಾನೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸಂದರ್ಭ ಆಗಿದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ನೀರ ಸಾಹೇಬರು ನಮ್ಮ ಎಸ್ ಪಿ ನಮ್ಮ ರೆಡ್ಡಿ ಅನಿಲ್ ಕುಮಾರ್ ಸರ್ ಅವರು ಆ ನಂತರ ಇನ್ನು ಅನೇಕ ಜನ ತಾವೆಲ್ಲರೂ ಕೂಡ ಬೆಂಗಳೂರು ಭಾಗದಲ್ಲಿ ಇಂಥ ಸಂದರ್ಭಗಳು ಸಾಕಷ್ಟು ಇರ್ತವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ನಮ್ಮ ಉತ್ತರ ಕರ್ನಾಟಕದ ಜನ ಇಂಥ ಒಂದು ಸಿನಿಮಾ ಕ್ಷೇತ್ರದಲ್ಲಿ ಮುಂದೆ ಬರೋದು ನಿಜವಾಗ್ಲೂ ಕೂಡ ಉತ್ತರ ಕರ್ನಾಟಕದ ಜನರಿಗೆ ಬಹಳ ಹೆಮ್ಮೆಯ ಸಂಗತಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ತಾವೆಲ್ಲರೂ ಕೂಡ ನೆರವೇ ಇಲ್ಲಿ ಪಾಲ್ಗೊಂಡಿದ್ದೇವೆ ಸಂಗೀತ ಕ್ಷೇತ್ರ ವಿಶೇಷವಾಗಿ ಚಲನಚಿತ್ರ ಕ್ಷೇತ್ರ ಈ ಸಮಾಜಕ್ಕೆ ತನ್ನದೇ ಒಂದು ಕೊಡುಗೆ ಕೊಟ್ಟದೆ ನಾನು ಚಿಕ್ಕವಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡ ಕಣ್ಣಪ್ಪ ಸಿನಿಮಾ ನೋಡಿದ್ದೆ ಅದಾದ ನಂತರ ಬಂಗಾರದ ಮನುಷ್ಯ ಒಡಬುಕ್ಕಿರವರು ಜೀವನ ಚೈತ್ರ ಹೀಗೆ ಕೆಲವೊಂದು ಒಳ್ಳೆಯ ಸಿನಿಮಾಗಳನ್ನು ನಾವು ನೋಡಿದ್ದೀನಿ ಆ ಸಿನಿಮಾಗಳು ಸಮಾಜಕ್ಕೆ ಕೊಡ್ತಕ್ಕಂಥ ಸಂದೇಶ ಮಾತ್ರ ಬಹಳ ದೊಡ್ಡದು ಒಳ್ಳೆಯ ಸಿನಿಮಾಗಳಿಂದ ಸಮಾಜದ ಆರೋಗ್ಯ ಸುಧಾರಣೆ ಆಗ್ತದೆ ದಾರಿ ಬಿಟ್ಟವರು ಒಳ್ಳೆಯ ದಾರಿಗೆ ಬರ್ತಾರೆ ಇಂಥದೊಂದು ದೊಡ್ಡ ಕೆಲಸ ಮಾಡ್ತಕ್ಕಂಥದ್ದು ಒಂದು ಚಲನಚಿತ್ರ ಕ್ಷೇತ್ರ ಇಂಥ ಒಂದು ಚಲನಚಿತ್ರಗಳು ಹೆಚ್ಚಿಗೆ ಬರಬೇಕು ಮತ್ತು ನಾನು ಎದ್ದು ಮುಕ್ತ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಂಡೆ ಇದು ಸಾವಿನ ಮನೆಯಲ್ಲಿ ಆ ವಾಕ್ಯ ಉಳಿಸವರ ಬಗ್ಗೆ ಮಾಡಿರತಕ್ಕಂಥ ಸಿನಿಮಾ ಇರತಕ್ಕಂಥದ್ದನ್ನು ನಾನು ತಿಳ್ಕೊಂಡೆ ಅಂತ ಸಮಾಜದಿಂದ ಬಹಳ ಜನ ಸಮಾಜದಿಂದ ಬಹಳ ದೂರ ಇರ್ತಕ್ಕಂತಹ ಜನರನ್ನ ಈ ಸಿನಿಮಾದ ಮುಖಾಂತರ ಅವರ ಜೀವನದ ಬಗ್ಗೆ ಒಂದಿಷ್ಟು ತೋರಿಸಿ ಅವರನ್ನು ಮುಖ್ಯವಾಹಿನಿಗೆ ಕರ್ಕೊಂಡು ಬರ್ತಕ್ಕಂತಹ ಒಂದು ದೊಡ್ಡ ಪ್ರಯತ್ನ ಏನು ಈ ಒಂದು ಚಿತ್ರ ತಂಡ ಮಾಡಿದೆ ನಾವು ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರು ಕೂಡ ಸಾಲದು ಈ ಹಿಂದೆ ಒಂದು ಕಾಂತಾರ ಎಂತ ಒಂದು ಕೂಡ ಬಂದಿತ್ತು ಬಹುತೇಕ ಆ ಭಾಗದಲ್ಲಿ ಆ ಒಂದು ದೈವ ನೃತ್ಯ ಮಾಡೋರು ಬಗ್ಗೆ ಪರಿಚಯ ಇತ್ತು ಎಲ್ಲ ಕಡೆಗೆ ಅದು ಪರಿಚಯ ಇರಲಿಲ್ಲ ಯಾವಾಗ ಆ ಸಿನಿಮಾ ಬಂತು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಒಂದು ಒಳ್ಳೆ ಖ್ಯಾತಿ ಆ ಸಿನಿಮಾ ಗಳಿಸ್ತು ಹಾಗೆಯೇ ಈ ಎಂಟು ಮುಕ್ತ ಇರ್ತಕ್ಕಂಥ ಒಂದು ಸಿನಿಮಾ ಸಮಾಜದಿಂದ ದೂರ ಒಂದು ಜನಾಂಗವೂ ಕೂಡ ಮುಖ್ಯವಾಗಿ ನಿಮಗೆ ಬರಬೇಕು ಅವರು ಯಾವ ರೀತಿಯಾಗಿ ಆ ಒಂದು ತಮ್ಮ ಸೇವೆಯನ್ನು ಮಾಡೋದರ ಮುಖಾಂತರ ತಮ್ಮ ಉಪಜೀವನವನ್ನು ನಡೆಸ್ತಾರೆ ಅಂತ ಒಂದು ಜನರಿಗೂ ಕೂಡ ಸರ್ಕಾರದ ಎಲ್ಲ ರೀತಿಯ ಸೌಲಭ್ಯಗಳು ಸಿಗಬೇಕು ಅಂತಹ ಜನರ ಕುರಿತು ಒಂದಿಷ್ಟು ಪರಿಚಯ ಆಗ್ಬೇಕು ಅನ್ನೋ ಒಂದು ದೊಡ್ಡ ಪ್ರಯತ್ನ ಇದು ನಿಜವಾಗ್ಲೂ ಕೂಡ ಶ್ರೇಷ್ಠ ಇದಕ್ಕೆ ನಮ್ಮ ಸತ್ಯ ಶ್ರೀನಿವಾಸ ಅದರಲ್ಲಿ ಸಂಗೀತ ನಿರ್ದೇಶಕರು ಪ್ರಾರಂಭದಲ್ಲಿ ಮಾತನಾಡಿದರು ನಿಜವಾಗ್ಲೂ ಅವರ ನಯ ವಿನಯ ಅವರಲ್ಲಿ ಇರ್ತಕ್ಕಂಥ ದೈವಿಕ ಭಕ್ತಿನೇ ಅವರನ್ನ ಸಮಾಜದಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗಿ ಯಾವಾಗಲೂ ಕೂಡ ಚಿತ್ರರಂಗದ ಜನ ಆಗಿರಬಹುದು ವಿಶೇಷ ಸಂಗೀತ ಕ್ಷೇತ್ರದಲ್ಲಿ ಜನ ಯಾವಾಗಲೂ ಕೂಡ ದೈವಿ ಭಕ್ತರು ಹೀಗಾಗಿ ಅವರನ್ನ ಎತ್ತರಕ್ಕೆ ಕಳಿಸ್ತಾರೆ ನಮ್ಮ ಸಂಗೀತ ಕಟ್ಟಿ ಅಕ್ಕವರನ್ನು ನೋಡಿದಾಗ ಬಹಳ ಖುಷಿ ಅನ್ನಿಸ್ತದೆ ನಾಲ್ಕನೇ ವರ್ಷದಿಂದ ಅವರು ಸಂಗೀತ ಯಾತ್ರೆ ಪ್ರಾರಂಭ ಮೇಲೆ ನಮ್ಮ ಸರ್ ಅವರು ಹೇಳ್ತಾ ಇದ್ದಾರೆ ಅಜ್ಜಿಯವರ ಸಂಸ್ಕಾರ ಭಾಳಗೊಂಡು ಅವರೇ ಸಂಗೀತಕ್ಕೆ ಪ್ರೇರಣೆ ಅಂತ ಅವರ ಪೂಜ್ಯ ಪ್ರವೇಯವೂ ಕೂಡ ಈ ಲೆಟಾರೆ ಅವರನ್ನು ಸೈಕಲ್ ಮೇಲೆ ಬೈಕ್ ಮೇಲೆ ಕುಳ್ಳಿಸಿ ಎಲ್ಲರಲ್ಲಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಿ ಬಹಳ ಪ್ರೇರಣೆಯನ್ನು ಕೊಟ್ಟರು ಮತ್ತು ಬಸವರಾಜ ರಾಜ್ ಶಿಷ್ಯರಾಗಿ ಬೆಳೆದಿದ್ದು ಅವರ ಸಂಭಾಗ್ಯ ಎಸ್ ಪಿ ಬಾಲ್ ಅವರ ಆಶೀರ್ವಾದವಕ್ಕೂ ಕೂಡ ಮಗ್ರಾಸದಲ್ಲಿ ಪ್ರಥಮ ಬಾರಿ ದೊರೆಯಿತು ಎತ್ತಕ್ಕಂಥದ್ದು ಅಷ್ಟೇ ಅಲ್ಲ ಸನ್ಮಾನ್ಯ ಓಬಿ ಅವರು ಕೂಡ ಇವರನ್ನ ಬಹಳ ಮೆಚ್ಚಿದ್ರು ಈ ಸಂಗೀತದ ಬಗ್ಗೆ ಅನ್ನೋದನ್ನ ನಾನು ಕೇಳಿದ್ದೇನೆ ಭೀಮಸೇನ್ ಜೋಶಿಯವರ ಶಿಷ್ಯರು ಕೂಡ ಇಲ್ಲಿ ನಮ್ಮ ಮಹಾದೇವ್ ಪಡ್ತಾರವರ ಸುಪುತ್ರರು ಕೂಡ ಇದ್ದಾರೆ ಬಹಳ ಭಕ್ತ ಹೆಸರು ಇಂತಿಂತ ಒಳ್ಳೆ ದಿಗ್ಗಜರು ಈ ವ್ಯಕ್ತಿಗಳಿದ್ದಾರೆ ಒಟ್ಟಿನಲ್ಲಿ ಇದೇನು ಒಂದು ಚಿತ್ರ ಈ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರನ್ನ ಕಳಿಸ್ಲಿ ಇಲ್ಲಿ ಯಾರ್ಯಾರು ಸೇವೆ ಮಾಡಿದ್ದಾರೆ ಅವರನ್ನು ಉತ್ತುಂಗದ ಒಂದು ಶಿಖರಕ್ಕೆ ಅವರನ್ನ ಕಂಡಿಗೆ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ನೀಡಿ ನಮ್ಮ ಮುಂದೆ ವಿರಾಮ ಧನ್ಯವಾದ